ಬ್ರೋ, ನಿಮ್ಗೆ ಯಾರಾದ್ರೂ ಪ್ರಪೋಸ್ ಮಾಡಿದ್ದೀರಾ? ನೀವು ಮಾಡಿದ್ದೀರಾ?
ಯೂಶಲಿ ನಂಗೆ ಯಾರು ಪ್ರಪೋಸ್ ಎಲ್ಲ ಮಾಡಲ್ಲ.
ಜೊತೆಗೆ ಒಂದು ಹೆಣ್ಣು ನಾಯಿ ಕೂಡ ಹಿಂದೆ ಓಡ್ ಬರ್ತಲ್ಲ ನಮ್ಗೆ.
ಹೌದಾ ಹೌದಾ?
Ohh My ಗಾಡ್, ಅದೆಲ್ಲ ಹೇಳಕ್ ಆಗಲ್ಲ.
ಇದೆಲ್ಲ
ಮಚ್ಚಿ.
ಲವ್ ಬಗ್ಗೆ
ಟೈಮ್ ಅಮ್ಮ, ಎಲ್ಲದಕ್ಕೂ ಟೈಮ್ ಬರ್ಬೇಕು.
ಲೈಕ್ ನಾನ್
ಯಾಕೆ ಬ್ರೋ, ಯಾಕೆ ಮಾಡಲ್ಲ?
ನಾವು ನೋಡಕ್ ತುಂಬಾ ಸುಂದರವಾಗಿದೀವಲ್ಲ ಅದಕ್ಕೆ.
ಜಿಲೇಬಿ ಮುಕ್ತಾಳೆ.
ಕೆನ್ನೆ ಮೇಲೆ ಸೇಬಿದೆ, ಅಲ್ಲೇ ಗಿಣಿಯ ಮೂಗಿದೆ.
ಇಂಥ ಒಂದು ಕಪಿ ಮುಖನೂ ಕೂಡ ಒಂದು ಹುಡುಗಿ ಇಷ್ಟಪಡ್ತಾಳೆ.
ಬರೀ
ರಶ್ಮಿಕಾ ಮಂದಣ್ಣಗೆ ಪ್ರಪೋಸ್ ಮಾಡ್ಬೇಕಂತಿದೆ.
ಲವ್ ಬಗ್ಗೆ ಏನ್ ಹೇಳೋದು, ಲೈಕ್ ನನ್ಗೆ ಅಷ್ಟೊಂದು ನಾನು ಲವ್ ಅಲ್ಲಿ ಬಿಲೀವ್ ಮಾಡಲ್ಲ. ಜಸ್ಟ್
ಚಾನ್ಸ್ ಸಿಕ್ಕಿದ್ರೆ ಯಾರಿಗಾನ ಮಾಡ್ಬೋದು, ಅದೇ ಸನ್ನಿ ಲಿಯೋನ್ಗೂ ಮಾಡ್ಬೋದು.
ಸೊ ಲವ್ ಅಂದ್ರೆ ಲೈಕ್ ಸ್ವಲ್ಪ ದೂರನೇ.
ಬ್ರೋ, ನೀವು ಫ್ಯೂಚರ್ ಅಲ್ಲಿ ಏನಾಗ್ಬೇಕು ಅಂತ ಅನ್ಕೊಂಡಿದ್ದೀರಾ ಬ್ರೋ?
ಅಮ್ಮೋರ್ ಗಂಡ.
ಅಮರ್ ಗಂಡ ಅಂತ ಏನಿಲ್ಲ.
ಓಕೆ.
ಇನ್ನ ಫ್ಯೂಚರ್ ಪ್ಲಾನ್ಸ್ ಏನಿಲ್ಲ, ಜೀವನ ಹೆಂಗ್ ಹೋಗ್ತಾ ಇದೆಯೋ ಅದ್ರ ಜೊತೆಗೆ ಹಂಗೆ ಹೋಗ್ತಾ ಇದೀವಿ ಸದ್ಯಕ್ಕಷ್ಟೇ. ಅಲ್ಲ, ನೀವು ನಮ್ಮ ಮಕ ನೋಡಿ ಕ್ವಶನ್ ಕೇಳ್ಬೋದಾ ಅಂತ.
ಯಾಕೆ ಅಂತ ಬ್ರೋ? ಯಾಕಿಲ್ಲ ಬ್ರೋ, ಎಂತೆಂತರ್ಗೋ
ಒಂದ್ಸಲ ಮೇಲಿಂದ ಕೇಳಕ್ ನೋಡಿ ನನ್ನ.
ಬ್ರೋ, ಸಖತ್ತಾಗಿದ್ದೀರಲ್ಲ, ಅದ್ರಲ್ಲಿ ಇದೆ, ಸ್ಮಾರ್ಟ್ ಆಗಿದ್ದೀರಾ.
ಹೇಳಿ ಹೇಳಿನೇ ಯಾವ ಹುಡುಗಿನೂ ನನ್ನ ಮಾತಾಡ್ತಾರೆ ಮಾಡಿದ್ದಾರೆ ಫಸ್ಟ್ ಆಫ್ ಆಲ್.
ಓಕೆ.
ನೀವು ಒಂದ್ಸಲ ಕ್ಯಾಮ್ರಾ 30 ಡಿಗ್ರಿಗೆ 80 ಡಿಗ್ರಿಗೆ ತಿರುಗಿಸಿದ್ರೆ ಎರಡು ಮಖಗಳು ಕಾಣ್ತಾ ಇದಾವೆ. ಇವರಿಬ್ಬರಿಂದ ನನ್ನ ಜೀವನ ಹಾಳಾಗಿದೆ ಫಸ್ಟ್ ಆಫ್ ಆಲ್.
ಓಕೆ.
ಜೊತೆಗೆ ಒಂದೇ ಒಂದು ಹೆಣ್ಣು ಸೊಳ್ಳೆ ಕೂಡ ಕಚ್ತಾ ಇಲ್ಲ. ಜೊತೆಗೆ ಒಂದು ಹೆಣ್ಣು ನಾಯಿ ಕೂಡ ಹಿಂದೆ ಓಡ್ ಬರ್ತಾ ಇಲ್ಲ ನಮ್ಗೆ. ಎಲ್ಲ ಇವ್ರಿಂದೇನೆ ಹೋಗ್ತಾ ಇದ್ದಾವೆ. ಅದರಲ್ಲಿ ನೀವು ಕ್ವಶನ್ ಕೇಳಬಾರ್ದಿತ್ತು, ಬೇಜಾರು ಮಾಡ್ಬಿಟ್ರಿ.
ಹೌದಾ? ಓಕೆ ಬ್ರೋ, ಅಕಸ್ಮಾತ್ ನೀವೇ ಹೋಗಿ ಅವ್ರಿಬ್ಬರನ್ನ ಬಿಟ್ಟು ನೀವೇ ಹೋಗಿ ಪ್ರಪೋಸ್ ಮಾಡಿದ್ರೆ ಯಾರಿಗ್
ನನಗೆ ರಶ್ಮಿಕಾ ಮಂದಣ್ಣಗೆ ಪ್ರಪೋಸ್ ಮಾಡ್ಬೇಕಂತಿದೆ.
ಓ ಸೂಪರ್, ಅಲ್ಗಿ ಕೈಯ ಕೂಡ ಡೈರೆಕ್ಟ್.
ನಾನು ಹೇಳ್ದೆ ನೋಡಿ, ಆಲ್ರೆಡಿ ಜೀವನ ಹೆಂಗ್ ಹೋಗ್ತಿದೆ ಹಂಗ್ ನಡೀತಿದೆ, ನೆನೆ ತಾನೇ ಗಾಡಿ ಬಿದ್ದ ಅಂತ, ನೆಕ್ಸ್ಟ್ ಅದೇ.
ನೆಕ್ಸ್ಟ್ ಅದೇ.
ಮತ್ತೆ ಬೀಳ್ತಾನೆ.
ಚಾನ್ಸ್ ಸಿಕ್ಕಿದ್ರೆ ಯಾರಿಗಾನ ಮಾಡ್ಬೋದು, ಅದೇ ಸನ್ನಿ ಲಿಯೋನ್ಗೂ ಮಾಡ್ಬೋದು, ರಶ್ಮಿಕಾ ಮಂದಣ್ಣಗೂ ಮಾಡ್ಬೋದು, ಅದ್ರಲ್ಲೇನಿಲ್ಲ. ನೋಡೋಣ, ಯಾರು ಚೆನ್ನಾಗಿರೋರು ಸಿಕ್ಕರೆ ಮಾಡೋಣ ಬಿಡಿ. ಒಳ್ಳೆ ಸಂಸ್ಕೃತ, ಸೌಂದರ್ಯ ಎಲ್ಲ ಕಲ್ಚರ್ ಇರೋ ಹುಡುಗಿ ಸಿಕ್ಕರೆ ಪ್ರಪೋಸ್ ಮಾಡೋಣ.
ಓಕೆ ಓಕೆ, ಹೀರೋಯಿನ್ ಎಲ್ಲ ನಿಮ್ಗೆ ಯಾರು ಇಷ್ಟ ಬ್ರೋ?
ಹೀರೋಯಿನ್ ಕನ್ನಡದಲ್ಲಿ?
ಕನ್ನಡದಲ್ಲಿ.
ಕನ್ನಡದಲ್ಲಿ ಮೋಹಕ ತಾರೆ ರಮ್ಯಾ ಇಷ್ಟ.
ರಮ್ಯಾ ಇಷ್ಟ. ಓಕೆ, ರಮ್ಯದು 5 ಫಿಲಮ್ ಹೆಸರು ಹೇಳಿ ಬ್ರೋ.
ರಮ್ಯಂದ 5 ಫಿಲಮ್ ಹೆಸ್ರಾ? ಹಂಗೆ ಒಂದ್ ಹೇಳು. ಆದಿ,
ಸುಂಟರಗಾಳಿ,
ಸುಂಟರ್ಗಾಳಿ ಬಂದ್ರೆ ಏನ್ ನಿಮ್ಮಂತವ್ರಿಂದನೇ ಕಣ ಕನ್ನಡ ಇಂಡಸ್ಟ್ರಿ ಉದ್ಧಾರ ಆಗ್ತಾರೆ.
ಬ್ರೋ, ನಿಮ್ಗೆ ಯಾರಾದ್ರೂ ಪ್ರಪೋಸ್ ಮಾಡಿದ್ದಾರೆ ಉಂಟಾ?
ಯಾರು ಪ್ರಪೋಸ್ ಮಾಡಿಲ್ಲ.
ನೀವ್ ಯಾರಿಗಾದ್ರೂ ಮಾಡಿದೀರಾ?
ಮಾಡಿಲ್ಲ ಪ್ರಪೋಸ್.
ಮಾಡೇ ಇಲ್ಲ. ಅಕಸ್ಮಾತ್ ಆಗಿ ಯಾರಾದ್ರೂ ಬಂದ್ರೆ ಮೋನಿಕಾ ನಿಮ್ನ ಇಷ್ಟಪಡ್ತಿದೀನಿ ಅಂತಂದ್ರೆ, ಸೊ ನಿಮ್ ರಿಯಾಕ್ಟ್ ಆಗಿರುತ್ತೆ?
ನಾನು ಅಷ್ಟು ಬೇಗ ನಂಬಲ್ಲ. ಯೂಶಲಿ ನಂಗೆ ಯಾರು ಪ್ರಪೋಸ್ ಎಲ್ಲ ಮಾಡಲ್ಲ.
ಯಾಕೆ ಬ್ರೋ, ಯಾಕೆ ಮಾಡಲ್ಲ?
ನಾವು ನೋಡಕ್ ತುಂಬಾ ಸುಂದರವಾಗಿದೀವಲ್ಲ ಅದಕ್ಕೆ.
ಇದು ಸೂಪರ್.
ಇವಾಗ ಹಂಗೆ ಅಲ್ವಾ, ಎಲ್ಲ ಆಪೋಸಿಟ್ ನಡೀತಾ ಇರೋದು.
ಓಕೆ.
ಸೊ ಅದಕ್ಕೆ ನಮ್ಗೆ ಯಾರು ಪ್ರಪೋಸ್ ಮಾಡಲ್ಲ, ಎಲ್ಲ ನಿಖಿಲಿಗೆ ಪ್ರಪೋಸ್ ಮಾಡ್ತಾರೆ.
ಅಕಸ್ಮಾತ್ ನೀವು ಅಂತ ಎಷ್ಟು ಖರ್ಚು ಮಾಡ್ತೀರಾ?
Ohh My ಗಾಡ್, ಅದೆಲ್ಲ ಹೇಳಕ್ಕಾಗಲ್ಲ.
ಇವಾಗ ಹೆಂಗ್ ಅನಿಸ್ತು ಬ್ರೋ ಪ್ರಪೋಸ್ ಮಾಡಿದಾಗ?
ಆಕಾಶದಲ್ಲಿ ಇದೀನಿ,
ಆಕಾಶದಾಗೆ ಯಾರೋ ಮಾಯಗಾರನು,
ಒಂಥರ ಬೆಟ್ಟದ ಮೇಲೆ ನಿಂತಿದ್ದೀನಿ ಅಂತ ಫೀಲ್ ಇತ್ತು. ನಮ್ಮ ಮುಖ ನಾವು ನೋಡ್ಕೊಂತ ಇರ್ತೀವಿ ಕನ್ನಡದಲ್ಲಿ, ನಮಗೆ ಗೊತ್ತಿರತ್ತೆ ನಾವೇನು ಅಂತ. ಇಂಥ ಒಂದು ಕಪಿ ಮುಖನೂ ಕೂಡ ಒಂದು ಹುಡುಗಿ ಇಷ್ಟಪಡ್ತಾಳೆ ಅಂದ್ರೆ ಅವಾಗ ಆಗಿನ ಟೈಮಿಗೆ ಬಹಳ ಒಂಥರ.
ಹಿಂಗೆ ಹಿಂಗೆ ಓಡಾಡ್ಕೊಂತ ರೋಡ್ ಮೇಲೆ ಹೋಗ್ಬೇಕಾದ್ರೆ
Bye bye, tata, good bye, Gaya.